ಕಾರವಾರ ಸೆಂಟ್ ಮೈಕಲ್ ಶಾಲೆಯ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಶುಲ್ಕ ವಸೂಲು ಮಾಡಬಾರದು. ಈ ಸಾಲಿನ ಶೈಕ್ಷಣಿಕ ವರ್ಷ ಪೂರ್ಣಗೊಳ್ಳುವವರೆಗೆ ಬಿಸಿಯೂಟ ಬಯಸುವ ವಿದ್ಯಾರ್ಥಿಗಳಿಗೆ ಬಿಸಿಯೂಟ ನೀಡಲಾಗುವುದು ಹಾಗೂ ಅನುದಾನಿತ ಶಾಲೆಯನ್ನಾಗಿಯೇ ಉಳಿಸಿಕೊಳ್ಳಬೇಕೆನ್ನುವ ಪಾಲಕರ ಬೇಡಿಕೆ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಶಾಸಕ ಸತೀಶ್ ಸೈಲ್ ತಿಳಿಸಿದರು. ಸೆಂಟ್ ಮೈಕಲ್ ಶಾಲೆಯ ಸಭಾಭವನದಲ್ಲಿ ಸೆಂಟ್ ಮೈಕಲ್ ಶಾಲೆಯ ಆಡಳಿತ ಮಂಡಳಿ ಹಾಗೂ ಬಿಇಒ ಉಪಸ್ಥಿತಿಯಲ್ಲಿ ಶಾಸಕ ಸತೀಶ್ ಸೈಲ್ ಸಭೆ ನಡೆಸಿದರು. ಈ ಸಭೆಯಲ್ಲಿ ವಿದ್ಯಾರ್ಥಿಗಳ ಪಾಲಕರು, ಪೊಲೀಸ್ ಅಧಿಕಾರಿಗಳು, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘುನಾಯ್ಕ್ ಮುಂತಾದವರು ಇದ್ದರು. ಮೊದಲು ಶಾಲೆಯ ಶಿಕ್ಷಕರ ಬಗ್ಗೆ ಆರೋಪಗಳಿದ್ರೆ, ಸಮಸ್ಯೆಗಳಿದ್ರೆ ತಿಳಿಸುವಂತೆ ಪಾಲಕರಿಗೆ ಮಾತನಾಡಲು ಶಾಸಕ ಸೈಲ್ ಅವಕಾಶ ಕಲ್ಪಿಸಿಕೊಟ್ರು. ಒಂದೇ ತರಗತಿಯಲ್ಲಿ ನೂರ ಮೂವತ್ತು ವಿದ್ಯಾರ್ಥಿಗಳನ್ನ ಕೂಡ್ರಿಸಿ ಪಾಠ ಮಾಡಲಾಗ್ತಿದೆ ಎನ್ನುವುದು ಸೇರಿದಂತೆ ಸಮಸ್ಯೆಗಳ ಬಗ್ಗೆ ಹಲವು ಪಾಲಕರು ಅಭಿಪ್ರಾಯ ವ್ಯಕ್ತಪಡಿಸಿ ಈ ಶಾಲೆಯನ್ನ ಅನುದಾನಿತ ಶಾಲೆಯನ್ನಾಗಿಯೇ ಮುಂದುವರಿಸಬೇಕೆಂದು ಆಗ್ರಹಿಸಿದ್ರೆ, ಇನ್ನು ಕೆಲವು ಪಾಲಕರು ಶಾಲೆಯ ಪರವಾಗಿ, ಶಿಕ್ಷಕರ ಪರವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಹಾಗೂ ಅಂತೋನ್ ಫರ್ನಾಂಡಿಸ್ ಮಾತನಾಡಲು ಮುಂದಾದಾಗ ಇವರು ಶಾಲೆಯ ವಿದ್ಯಾರ್ಥಿಗಳ ಪಾಲಕರಲ್ಲದ ಕಾರಣಕ್ಕೆ ಶಾಸಕ ಸೈಲ್ ಮಾತನಾಡಲು ಅವಕಾಶ ನಿರಾಕರಿಸಿದ ಘಟನೆ ನಡೆಯಿತು. ಈ ಶೈಕ್ಷಣಿಕ ವರ್ಷದವರೆಗೆ ಮಕ್ಕಳಿಗೆ ಬಿಸಿಯೂಟ ನೀಡಲಾಗುವುದು. ಮುಂದಿನ ವರ್ಷ ಶಾಲೆ ಪ್ರವೇಶಾತಿ ಸಂದರ್ಭದಲ್ಲಿ ಬಿಸಿಯೂಟ ಲಭ್ಯವಿರುವುದಿಲ್ಲ ಎನ್ನುವುದು ಸೇರಿದಂತೆ ಎಲ್ಲ ಮಾಹಿತಿ ಶಾಲೆ ಆಡಳಿತ ಮಂಡಳಿಯವರು ನೋಟಿಸ್ ಬೋರ್ಡ್ನಲ್ಲಿ ಹಾಕಬೇಕು ಎಂದರು. ಪಾಲಕರನ್ನ ಉದ್ದೇಶಿಸಿ ಮುಂದಿನ ವರ್ಷ ನಿಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸುವ ಎಲ್ಲ ಅವಕಾಶವೂ ನಿಮಗೆ ಇದೆ, ನಗರದಲ್ಲಿ ಬೇಕಾದಷ್ಟು ಶಾಲೆಗಳಿವೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕಿಯೋರ್ವರು, ಇವತ್ತಿನ ಸಭೆಯಲ್ಲಿ ಪಾಲಕರು ನನ್ನ ಬಗ್ಗೆ ಆರೋಪ ಮಾಡಿದ್ರೆ ನಾನು ರಾಜೀನಾಮೆ ನೀಡಲು ಸಿದ್ಧ ಎಂದು ಹೇಳಿದ್ರೆ ನನ್ನ ಹಾಗೂ ಈ ಶಾಲೆಯ ಶಿಕ್ಷಕರ ಹೆಸರನ್ನ ಹಾಳು ಮಾಡಿದವರು ಕ್ಷಮೆ ಕೇಳದ ಹೊರತು ನಾನು ತರಗತಿ ತೆಗೆದುಕೊಳ್ಳೋದಿಲ್ಲ ಎಂದು ಶಾಲೆಯ ಮುಖ್ಯ ಶಿಕ್ಷಕಿ ಸಭೆಯಲ್ಲಿ ತಿಳಿಸಿದರು. ಪಾಲಕರೋರ್ವರು ಮಾತನಾಡಿ, ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಶಿಕ್ಷಕರು ಸಂತೋಷದಿಂದ ಇಲ್ಲ, ಶಿಕ್ಷಕರ ಹೆಸರು ಪತ್ರಿಕೆಗಳಲ್ಲಿ ಬಂದು ಅವರು ಅಳುವಂತಾಗಿತ್ತು ಎಂದು ನೋವು ವ್ಯಕ್ತಪಡಿಸಿದರು. ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಸೆಂಟ್ ಮೈಕಲ್ ಶಾಲೆ ಅನುದಾನಿತ ಶಾಲೆಯಾಗಿತ್ತು. ಇಲ್ಲಿ ಕೇವಲ ಮೂರರಿಂದ ನಾಲ್ಕು ಶಿಕ್ಷಕರ ಹುದ್ದೆ ಮಾತ್ರ ಮಂಜೂರು ಇತ್ತು. ಆದರೆ ಏಳ್ನೂರು ವಿದ್ಯಾರ್ಥಿಗಳಿದ್ದಾರೆ. ಇದು ಸಮಸ್ಯೆಗೆ ಕಾರಣ. ಪಾಲಕರ ಬೇಡಿಕೆಯಾದ ಅನುದಾನಿತ ಶಾಲೆಯನ್ನಾಗಿಯೇ ಮುಂದುವರಿಸಬೇಕೆನ್ನುವ ಬೇಡಿಕೆಯನ್ನ ಶಿಕ್ಷಣ ಸಚಿವರ ಗಮನಕ್ಕೆ ತರಲಾಗುವುದು ಎಂದರು. ಬಿಸಿಯೂಟ, ಮೊಟ್ಟೆ, ಹಾಲು ಮಕ್ಕಳಿಗೆ ಎಂದಿನಂತೆ ದೊರಕಲಿದೆ ಎಂದರು.
ಬಿ ಅವರ ನೇತೃತ್ವದಲ್ಲಿ ಮತ್ತು ಅವರ ಮಂಡಳಿ ನೇತೃತ್ವದಲ್ಲಿ ಒಂದು ಮೀಟಿಂಗನ್ನು ಮಾಡಲಾಯಿತು. ಏನಂದರೆ, ಪೇರೆಂಟ್ಸ್ ಅವರು ಕೆಲವು ಕಂಪ್ಲೇಂಟನ್ನು ಕೊಟ್ಟಿದ್ದು ಏನಂತೇಳಿದರೆ, ನಮ್ಮ ಮಕ್ಕಳಿಗೆ ನಿಂದನೆ ಮತ್ತು ಹೊಡೆತ, ಹಣದ ದುರ್ಬಳ ದುರ್ಬಳಕೆ ಅಂತ ಹೇಳಿ, ಮತ್ತು ಇದನ್ನೆಲ್ಲ ನೋಡುವಾಗ ಅಂಥ ಥರ ಏನು ಇರಲಿಲ್ಲ. ಮಕ್ಕಳು ತ ಪೇರೆಂಟ್ಸ್ಗಳು ಅದನ್ನು ಹೇಳಿದರು, ಆ ಥರ ಏನೂ ಆಗಿಲ್ಲ. ಆದರೆ ಒಂದು ಪ್ರಾಬ್ಲಮ್ ಏನಾಗಿದೆ, ಈ ಸ್ಕೂಲು ಏಡೆಡ್ ಸ್ಕೂಲ್ ಇತ್ತು. ಈ ಸ್ಕೂಲಿಗೆ ಸ್ಯಾಂಕ್ಷನ್ ಕೇವಲ ಮೂರು ನಾಲ್ಕು ಮಾತ್ರ ಇದೆ, ಮೂರಿಂದ ನಾಲ್ಕು ಟೀಚರ್. ಇಲ್ಲಿ ಏಳ್ನೂರಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ ಮತ್ತು ಒಳ್ಳೆಯ ರ್ಯಾಂಕ್ ಸ್ಟೂಡೆಂಟ್ ಟೈಪ್ ಇದ್ದಾರೆ. ಫಸ್ಟ್ ಕ್ಲಾಸು ಅದು ಎಲ್ಲ ಬರ್ತಾರೆ. ಔಟ್ ಆಫ್ ಹಂಡ್ರೆಡಿಗೆ ಹಂಡ್ರೆಡು ಮಾರ್ಕ್ಸ್ ತಗೊಂಡಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಜನರಿಗೆ ಅದು ಫೀಸು ಮತ್ತು ಇದು ಹೆಚ್ಚಂತ ಕಾಣ್ತದೆ. ಅದಕ್ಕಾಗಿ ಅವರು ಒಂದು ವಿಶೇಷ ಏನು ಹೇಳಿದ್ರು ಅಂದರೆ, ಏಡೆಡ್ ಸ್ಕೂಲನ್ನು ಅವರು ಅನ್ಏಡೆಡ್ ಮಾಡಿದ್ದಾರೆ, ನಮಗೆ ಗಮನಕ್ಕೆ ತಂದಿಲ್ಲ. ನಾವು ಅವರನ್ನು ಕೇಳಿದಾಗ, ನಾವು ಭಾಳ ಸಲ ನಮ್ಮ ರಿಕ್ವೆಸ್ಟನ್ನು ಕೊಟ್ಟಿದ್ವಿ ಟೀಚರ್ಸ್ ಫ್ಯಾಕಲ್ಟಿಗೆ, ಅವರು ಮಾಡಿಲ್ಲ. ಅದಕ್ಕಾಗಿ ನಾವು ಅದನ್ನು ಏಡೆಡ್ ಇದ್ದದನ್ನು ಅನ್ಏಡೆಡ್ ಮಾಡಿದ್ವಿ. ಆದರೆ ಪೇರೆಂಟ್ಸ್ ಇದನ್ನು ಅದಕ್ಕೆ ಸಿಗುವಂಥ ಬಿಸಿ ಊಟ ಮತ್ತು ಎನ್ ಸಿ ಸಿಗೆಲ್ಲ ಸಿಗುವಂಥ ಸೌಲಭ್ಯಗಳು ಇದು ಸರ್ಕಾರದ ಮಟ್ಟಿಗೆ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಅವರೊಂದು ತಲೆಯಲ್ಲಿ ಅದು ಏಕಾಏಕಿ ಮಧ್ಯದಲ್ಲೇ ಮಾಡಿದ್ದಾರೆ. ಪುನಃ ಕೊಟ್ಟಿದ್ದು ತಾವು ಅದನ್ನು ಆಕ್ಸೆಪ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಸಹ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿದ್ದೇನೆ.
ಸರ್ ಅವ್ರಿಗೆ.
ಇವತ್ತು ಜನರಿಗೆ ಒಂದು ಇಷ್ಟು ಆಶಾದಾಯಕವಾಗಿ ಒಂದೊಂದೇ ಮಾತನ್ನು ಹೇಳಿದ್ದೇನೆ, ನಿಮಗೆ ಸರ್ಕಾರದ ಸೌಲಭ್ಯ ಸಿಗುವಂಥ ಬಿಸಿ ಊಟ, ಮೊಟ್ಟೆ ಇರ್ಬೋದು, ಹಾಲು ಇರ್ಬೋದು, ಅದು ಅವರಿಂದ ನಾನು ಕೊಡಿಸ್ತೇನೆ ಅಂತ ಹೇಳಿ.
ಕಾರವಾರದಲ್ಲಿ ಲೋಡ್ ಶೆಡ್ಡಿಂಗ್ ಸದ್ಯಕ್ಕೆ ಇಲ್ಲ. ನಗರದ ವಿದ್ಯುತ್ ಸಮಸ್ಯೆ ಪರಿಹರಿಸಲು ತಲಾ ಐದು ಎಂವಿಎನ ಎರಡು ಟಿಸಿಗಳನ್ನು ಬದಲಿಸಿ ಎಂಟು ಎಂವಿಎನ ಎರಡು ಟಿಸಿಯನ್ನ ಸ್ಥಾಪಿಸುವ ಕಾಮಗಾರಿ ನಡೆಯುತ್ತಿರುವುದರಿಂದ ವಿದ್ಯುತ್ ಪೂರೈಕೆಯಲ್ಲಿ ಕೊಂಚ ವ್ಯತ್ಯಯವಾಗಿದೆ ಎಂದು ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ರೋಷನ್ ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ಗೆ ಭೇಟಿ ನೀಡಿದ ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ರೋಷನ್ರನ್ನ ಜನಶಕ್ತಿ ವೇದಿಕೆಯ ಮಾಧವ್ ನಾಯಕ್ ಭೇಟಿ ಮಾಡಿ ನಗರದಲ್ಲಿನ ವಿದ್ಯುತ್ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಮನವಿ ಮಾಡಿಕೊಂಡ ಬಳಿಕ ಮಾತನಾಡಿ, ಈಗಾಗಲೇ ಒಂದು ಎಂಟು ಎಂವಿಎ ಟಿಸಿಯನ್ನ ಅಳವಡಿಸಲಾಗಿದ್ದು ಇನ್ನೊಂದು ಕೂಡ ಶೀಘ್ರದಲ್ಲೇ ಅಳವಡಿಸಲಾಗುತ್ತದೆ. ಇದರಿಂದಾಗಿ ಅಭಿವೃದ್ಧಿ ಹೊಂದುತ್ತಿರುವ ಕಾರವಾರಕ್ಕೆ ಭವಿಷ್ಯದಲ್ಲಿ ವಿದ್ಯುತ್ ವ್ಯತ್ಯಯ ಸಮಸ್ಯೆ ಪರಿಹಾರಕ್ಕೆ ಸಹಕಾರಿಯಾಗಲಿದೆ ಎಂದರು. ಕಾರವಾರದಲ್ಲಿ ತಾಲೂಕಿನ ಕೈಗಾದಲ್ಲಿ ಅಣು ವಿದ್ಯುತ್ ಉತ್ಪಾದನೆಯಾಗುತ್ತಿದ್ರೂ ಹೀಗೆ ಲೋಡ್ ಶೆಡ್ಡಿಂಗ್ ವಿದ್ಯುತ್ ವ್ಯತ್ಯಯ ಸಮಸ್ಯೆ ಕಾಡುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಹೀಗಾಗಿ ಕೈಗಾದಿಂದ ನಗರಕ್ಕೆ ವಿದ್ಯುತ್ ಪೂರೈಸುವಂತಾಗಲು ಹೆಸ್ಕಾಂ ಪ್ರಯತ್ನಿಸಬೇಕು. ನೂರ ಹತ್ತು ಕೆವಿ ಗ್ರಿಡ್ ಸ್ಥಾಪನೆಗೂ ಇರುವ ತೊಡಕುಗಳನ್ನ ನಿವಾರಿಸಬೇಕು. ಜಿಲ್ಲಾ ಆಸ್ಪತ್ರೆಗೆ ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಪೂರೈಕೆಯಾಗುವಂತೆ ವ್ಯವಸ್ಥೆ ಮಾಡಬೇಕೆಂದು ಮಾಧವ ನಾಯಕ್ ಮನವಿ ಮಾಡಿಕೊಂಡರು. ಕುಮಟಾದ ಮಿರ್ಜಾನ್ ಹಾಗೂ ಸಿದ್ದಾಪುರದ ಹಾಡುಕಟ್ಟಾದಲ್ಲಿ ಮೂವತ್ಮೂರು ಕೆವಿ ಗ್ರಿಡ್ ಸ್ಥಾಪನೆಗೆ ಜಾಗ ಗುರುತಿಸಲಾಗಿದೆ. ಗ್ರಿಡ್ ಸ್ಥಾಪನೆಗೊಂಡಲ್ಲಿ ಕುಮಟಾ, ಸಿದ್ದಾಪುರ ಸುತ್ತಮುತ್ತಲಿನ ವಿದ್ಯುತ್ ಸಮಸ್ಯೆ ಪರಿಹಾರವಾಗಲಿದೆ. ಭವಿಷ್ಯದ ಹೆಸ್ಕಾಂ ಸಮಸ್ಯೆಗಳನ್ನ ಪರಿಹರಿಸಲು ಹೆಸ್ಕಾಂ ಬದ್ಧವಾಗಿದ್ದು, ಅದಕ್ಕಾಗಿಯೇ ನಮ್ಮೆಲ್ಲ ಅಧಿಕಾರಿಗಳು, ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜನಶಕ್ತಿ ವೇದಿಕೆಯ ರಾಘು ನಾಯ್ಕ ಕೇಣಿ ಉಪಸ್ಥಿತರಿದ್ದರು. ಕಾರ್ಮಿಕರ ಮಕ್ಕಳಿಗೆ ವರದಾನವಾಗಿದ್ದ ಪುಟಾಣಿಗಳ ನೆಚ್ಚಿನ ತಾಣವಾಗಿ ಗುರುತಿಸಿಕೊಂಡಿದ್ದ ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಯಲ್ಲಾಪುರದ ಎರಡು ಶಿಶುಪಾಲನಾ ಕೇಂದ್ರಗಳಿಗೆ ಸದ್ದಿಲ್ಲದೆ ಕೊನೆಯ ಮೊಳೆ ಹೊಡೆಯುವ ಸಿದ್ಧತೆ ನಡೆಯುತ್ತಿದೆ ಎನ್ನುವ ಅನುಮಾನ ಕಾರ್ಮಿಕ ವಲಯದಲ್ಲಿ ಕೇಳಿಬರ್ತಿದೆ.
ಇಂತಹ ಗಂಭೀರವಾದ ಅನುಮಾನ ಮೂಡಲು ಪ್ರಮುಖ ಕಾರಣ ಕಳೆದ ಕೆಲವು ತಿಂಗಳಿಂದ ಪುಟಾಣಿ ಮಕ್ಕಳಿಗೆ ಮಧ್ಯಾಹ್ನ ನೀಡುತ್ತಿದ್ದ ಆಹಾರ ಸಾಮಗ್ರಿ ಸ್ಥಗಿತಗೊಂಡಿದ್ದು, ಪ್ರತಿದಿನ ಸಂಜೆಯವರೆಗೆ ನಡೆಯುವ ಪುಟಾಣಿ ಮಕ್ಕಳ ಶಿಶುಪಾಲನಾ ಕೇಂದ್ರ ಮಧ್ಯಾಹ್ನವೇ ಮುಚ್ಚಲ್ಪಡುತ್ತಿದೆ. ಒಳಿತು ಕೆಡುಕು ಅರಿಯದ ಮುದ್ದು ಕಂದಮ್ಮಗಳ ಮಧ್ಯಾಹ್ನದ ಊಟದ ಖರ್ಚು ಹೊರೆಯಾಗಿದೆ ಎಂದಾದರೆ ಸಾರ್ವಜನಿಕರೇ ಅದರ ಹಣವನ್ನ ಭರಿಸಬಲ್ಲರು ಎನ್ನುತ್ತಾರೆ ದಿನವೂ ದುಡಿದು ಬದುಕು ಸವೆಸುವ ಕಾರ್ಮಿಕರು. ಈ ಮಧ್ಯೆ ಶಿಶುಪಾಲನಾ ಕೇಂದ್ರಗಳನ್ನ ನಡೆಸಲು ಎನ್ಜಿಒಗೆ ನೀಡಿದ್ದು ಅವರಿಂದ ಆಹಾರ ಸರಬರಾಜು ನಿಂತಿದೆ ಎನ್ನಲಾಗ್ತಿದೆ. ಕಾರ್ಮಿಕ ಇಲಾಖೆ ಅಡಿಯಲ್ಲಿ ನಡೆಸುತ್ತಿರುವ ಕೇಂದ್ರದ ಒಳಿತು ಕೆಡುಕು ಸರ್ಕಾರದ ಜವಾಬ್ದಾರಿಯಾಗಿದ್ದು, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಧ್ಯ ಪ್ರವೇಶಿಸಿ ಸಮಸ್ಯೆ ಬಗೆಹರಿಸಬೇಕಿದೆ ಎನ್ನುತ್ತಾರೆ ಕಾರ್ಮಿಕರು. ಯೋಜನೆಯನ್ನೇ ಕೊನೆಗೊಳಿಸಿ ಇರುವ ಮಕ್ಕಳನ್ನ ಅಂಗನವಾಡಿಗೆ ಸ್ಥಳಾಂತರಿಸುವ ಆಲೋಚನೆ ಮಾಡುತ್ತಿರುವುದು ಸತ್ಯವೇ ಆದರೆ ಕಾರ್ಮಿಕರೆಲ್ಲ ಇದರ ವಿರುದ್ಧ ಉಗ್ರ ಹೋರಾಟ ಮಾಡಲಿದ್ದೇವೆ ಎನ್ನುತ್ತಾರೆ ಶಿಶುಪಾಲನಾ ಕೇಂದ್ರದ ಮಕ್ಕಳ ಪೋಷಕರು.
ಫುಡ್ಡಿಂದು ಭಾಳ ತೊಂದರೆ ಆಗಿದೆ ಸರ್. ಅಂದರೆ ಮಕ್ಕಳೆಲ್ಲ ಚಲೋ ಕಲಿತಾ ಇದ್ದಾರೆ ಶಾಲೆ, ಎಜುಕೇಷನ್ ಎಲ್ಲ ಚಲೋ ಇದೆ ಶಾಲೆಯಲ್ಲಿ, ಇಲ್ಲ ಅಲ್ಲಿ. ಅದಕ್ಕೆ ನಮ್ಗೆ ಶಾಲೆ ಬಂದ್ ಮಾಡೋದು ಬೇಡ, ಮುಂದೆ ಹೀಗೆ ನಡಿಬೇಕು ಸರ್.
ತಿಂಗಳಾಯ್ತು ಸರ್. ಈಗ ಆರು ತಿಂಗಳಿಂದ ಮಕ್ಳಿಗೆ ಫುಡ್ ಇಲ್ಲ, ಎಂಥದ್ದು ಇಲ್ಲ. ಈಗ ಮಕ್ಕಳು ನೋಡಿದ್ರೆ ಬೆಳಗ್ಗೆ ಒಂಬತ್ತುವರೆ ಬರ್ತಾರೆ, ಹನ್ನೆರಡುವರೆ ಮನೆ ಬಂದುಬಿಡ್ತಾರೆ. ಮನೆಯಲ್ಲಿ ಗಲಾಟೆ ಎಲ್ಲ ಮಾಡ್ತಾರೆ. ಇಲ್ಲಿ ಶಾಲೆಯಲ್ಲಿ ಇದ್ದರೆ ಸ್ವಲ್ಪ ಓದು ಕಡೆ ಎಲ್ಲ, ಆಟದ ಕಡೆ ಲಕ್ಷ್ಯ ಕೊಡ್ತಾರೆ. ಆದರೆ ಎಂತ ಮಾಡೋದು, ಈಗ ಸಮಸ್ಯೆ ಫುಡ್ಡಿಂದಾಗಿದೆ. ಈಗ ಫುಡ್ಡಿಂದ ಒಂದು ವ್ಯವಸ್ಥೆ ಆದರೆ ಸಾಯಂಕಾಲವರೆಗೂ ಶಾಲೆ ನಡೆಸ್ಬೋದು ಅಂತೇಳಿ ವಿಚಾರ ಇದೆ.
ಮಾಡ್ತಾರೆ, ಆದರೆ ಮಧ್ಯಾಹ್ನ ಫುಡ್ಡಿದಷ್ಟೇ ಒಂದು ಸ್ವಲ್ಪ ಇದಾಗಿದೆ ರೀ ಇಲ್ಲಿ. ಅದೊಂದು ಸ್ವಲ್ಪ ಕೊಟ್ಟರೆ ಚಲೋ ಆಗ್ತದೆ.
ಈ- ಈ ಶಾಲೆಯಿಂದ ನಮಗೆ ಫುಡ್ ಬೇಕು ಮಕ್ಕಳಿಗೆ. ಬೆಳಗ್ಗೆಯಿಂದ ಸಂಜೆ ತನಕ ಇರ್ಲಿಕ್ಕೆ ಚಲೋ ಆಗ್ತದೆ ಮಕ್ಕಳಿಗೆ. ಈ ಕಾರ್ಮಿಕ ಸ್ಕೂಲು ಚೆನ್ನಾಗಿದೆ, ಹಾಗಾಗಿ ಈ ಸ್ಕೂಲ್ ಬೇಕೇ ಬೇಕು. ಈ ಸ್ಕೂಲ್ ಬಂದ್ ಮಾಡ್ತಾರೆ ಅಂದ್ರೆ ಎಲ್ಲ ಪೇರೆಂಟ್ಸ್ ನಾವು ಪ್ರತಿಭಟನೆ ಮಾಡ್ತೇವೆ.
ನನ್ನ ಅವಧಿಯಲ್ಲಿ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಹೊಸತನದ ಹಲವು ಕಾರ್ಮಿಕ ಸ್ನೇಹಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಅದರಲ್ಲಿ ನೂರು ಶಿಶುಪಾಲನಾ ಕೇಂದ್ರವೂ ಸೇರಿತ್ತು. ಇದರಿಂದ ಕಾರ್ಮಿಕ ಮಕ್ಕಳಿಗೆ ತುಂಬಾ ಅನುಕೂಲವಾಗಿತ್ತು. ಇಂತಹ ಸಾರ್ಥಕ ಜನೋಪಯೋಗಿ ಯೋಜನೆಯನ್ನ ಯಾವುದೇ ಸರ್ಕಾರಗಳು ಮುಂದುವರೆಸೋದು ಉತ್ತಮ ಎಂದು ಮಾಜಿ ಕಾರ್ಮಿಕ ಸಚಿವ ಹಾಲಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಂ ಹೆಬ್ಬಾರ್ ಪ್ರತಿಕ್ರಿಯಿಸಿದ್ದಾರೆ. ಕಳೆದ ಜನವರಿ ತಿಂಗಳಿಂದ ಸರ್ಕಾರದಿಂದ ಏಜೆನ್ಸಿಗೆ ಹಣ ಬಿಡುಗಡೆಯಾಗಿಲ್ಲ. ಇದರಿಂದ ಶಿಶುಪಾಲನಾ ಕೇಂದ್ರದ ಶಿಕ್ಷಕ ಮತ್ತು ಸಿಬ್ಬಂದಿಗಳು ಹಾಗೂ ಬಾಡಿಗೆ ಹಣವನ್ನ ಏಜೆನ್ಸಿ ಭರಿಸುತ್ತಿದೆ. ಇದರಿಂದ ಜೂನ್ ತಿಂಗಳಿಂದ ಆಹಾರದ ವ್ಯವಸ್ಥೆ ನಿಲ್ಲಿಸಲಾಗಿತ್ತು. ಸದ್ಯ ಈ ಬಗ್ಗೆ ಮತ್ತೆ ಪ್ರಸ್ತಾಪ ಪ್ರಾರಂಭವಾಗಿದ್ದು ಮುಂದೇನಾಗುತ್ತದೆಯೋ ಕಾದು ನೋಡಬೇಕಿದೆ. ನವೆಂಬರ್ ತಿಂಗಳವರೆಗೆ ನಮ್ಮ ಸಂಸ್ಥೆಗೆ ಶಿಶುಪಾಲನಾ ಕೇಂದ್ರಗಳ ಜವಾಬ್ದಾರಿ ಇದ್ದು, ಸರ್ಕಾರ ಇದನ್ನ ಮುಂದುವರೆಸುತ್ತದೆಯೋ ಅಥವಾ ಇಲ್ಲವೋ ಕಾದು ನೋಡಬೇಕಿದೆ ಎಂದು ಶಿಶುಪಾಲನಾ ಕೇಂದ್ರದ ಜವಾಬ್ದಾರಿ ಹೊತ್ತ ಎನ್ಜಿಒ ಪ್ರಮುಖ ನಾಸೀರ್ ಅಹಮದ್ ತಿಳಿಸುತ್ತಾರೆ. Karavali Munjavu digital news, cable Nagesh, Yellapur.
ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಮ್ಮಿಕೊಂಡ ಭಾರತ್ ಜೋಡೋ ಪಾದಯಾತ್ರೆ ಸೆಪ್ಟೆಂಬರ್ ಏಳರಂದು ಪೂರ್ಣಗೊಳ್ಳುತ್ತಿದ್ದು, ಈ ಸಂಭ್ರಮಾಚರಣೆಯನ್ನ ಸೆಪ್ಟೆಂಬರ್ ಎಂಟರಂದು ಹಳಿಯಾಳದಲ್ಲಿ ಹಮ್ಮಿಕೊಳ್ಳುತ್ತಿದೆ. ಕಾಂಗ್ರೆಸ್ ಪಕ್ಷದ ಸರ್ವರೂ ಪಾಲ್ಗೊಂಡು ಪಾದಯಾತ್ರೆ ಯಶಸ್ವಿಗೊಳಿಸಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿಗಾಂವ್ಕರ್ ಹೇಳಿದರು. ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಸಚಿವರು, ಶಾಸಕರು, ಬ್ಲಾಕ್ ಅಧ್ಯಕ್ಷರು, ಪದಾಧಿಕಾರಿಗಳು, ಕೆಪಿಸಿಸಿ ಸದಸ್ಯರು, ಪ್ರತಿಯೊಂದು ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸ್ತರದ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸಾಯಿಗಾಂವ್ಕರ್ ಹೇಳಿದರು. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತ್ ಜೋಡೋ ಪಾದಯಾತ್ರೆ ಭಾರತವನ್ನ ಒಂದುಗೂಡಿಸುವ ಕಾರ್ಯ ಮಾಡಿದೆ. ರಾಷ್ಟ್ರದ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಈ ವಿಚಾರಕ್ಕೆ ಗೌರವ ದೊರೆತಿದೆ. ಇದೊಂದು ವಿಶೇಷ ಕಾರ್ಯವಾಗಿದ್ದು, ರಾಹುಲ್ ಗಾಂಧಿಯವರನ್ನ ಗೌರವಿಸಲು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಹಳಿಯಾಳದಲ್ಲಿ ನಡೆಯಲಿದ್ದು, ಪ್ರತಿಯೊಬ್ಬರೂ ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗ ಗೌಡ ಸ್ವಾಗತಿಸಿದರು. ಕೆಪಿಸಿಸಿ ಶಿಕ್ಷಕರ ಜಿಲ್ಲಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯಕ್ ಸೂರ್ವೆ ವಂದಿಸಿದರು. ಜಿಲ್ಲಾ ನೆಹರು ಮಂಚ ಅಧ್ಯಕ್ಷ ಪುರುಷೋತ್ತಮ್ ನಾಯ್ಕ್, ಜಿಲ್ಲಾ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷ ಬಿಡಿ ನಾಯ್ಕ್, ಡಿಸಿಸಿ ಕಾರ್ಯದರ್ಶಿ ವಿನೋದ್ ಬಾಸ್ಗೋಡ್, ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ಸುರೇಶ್ ನಾಯ್ಕ್ ಅಸಲಗದ್ದೆ, ಬ್ಲಾಕ್ ಸದಸ್ಯ ಮಹೇಶ್ ಗೌಡ ಉಪಸ್ಥಿತರಿದ್ದರು.
ನಾವು ಈ ಜೋಡೋ ಕಾರ್ಯಕ್ರಮದ ಒಂದು ವರ್ಷದ ಪೂರೈಸಿದ ಅವಧಿಯ ಕಾರ್ಯಕ್ರಮವನ್ನು ನಾವು ಹಳಿಯಾಳದಲ್ಲಿ ನಮ್ಮ ದೇಶಪಾಂಡೆಯವರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಶಾಸಕರ ಸಮ್ಮುಖದಲ್ಲಿ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಗಿರತಕ್ಕಂಥ ಮಂಗಳ ವೈದ್ಯರ ಸಮ್ಮುಖದಲ್ಲಿ ನಾವು ಅಲ್ಲಿ ಪಾದಯಾತ್ರೆಯನ್ನು ಇಟ್ಕೊಂಡಿದ್ದೇವೆ. ತೇರ್ಗಾಂವದಿಂದ ಹಳಿಯಾಳದವರೆಗೆ ಪಾದಯಾತ್ರೆಯನ್ನು ಮಾಡಿ ನಾವು ನಮ್ಮ ಈ ಈ ಜೋಡೋ ಯಾತ್ರೆಯ ಸಂಭ್ರಮವನ್ನು ನಾವು ಹಂಚಿಕೊಳ್ಳಲಿದ್ದೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.